ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಜ್ಯೇಷ್ಠ ನಕ್ಷತ್ರ ಅಂತಹ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಜನನ ಫಲ, ಚರಣ ಫಲ ಹಾಗೂ ಜೀವನದಲ್ಲಿ ಒದಗಿ ಬರ್ಬೋದಂತಹ ಕೆಲವೊಂದಿಷ್ಟು ಕಂಠಗಳ ಬಗ್ಗೆ ಮಾತನಾಡಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಮೂಲಾ ನಕ್ಷತ್ರ, ಈ ಒಂದು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಬರ್ಬೋದಂತಹ ಕಂಟಕ ಅಥವಾ ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಳ್ಳಿದ್ದೇವೆ. ಎಲ್ಲರಿಗೂ ಸ್ವಲ್ಪ ಮೂಲಾ ನಕ್ಷತ್ರ ಅಂದರೆ ಮನಸ್ಸಿಗೆ ಸ್ವಲ್ಪ ಕಸಿಬಿಸಿ. ಮೂಲಾ ನಕ್ಷತ್ರ ಅಂದರೆ ಸ್ವಲ್ಪ ಕೆಟ್ಟದ್ದು, ಮೂಲಾ ನಕ್ಷತ್ರ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಮೂಲಾ ನಕ್ಷತ್ರ ಅಂತಂದರೆ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥದ್ದು, ಇವೆಲ್ಲ ಇರ್ತಾ ಇರುತ್ತೆ ಅಲ್ವಾ? ಮನಸ್ಸಲ್ಲಿ ಓಡ್ತಾ ಇರುತ್ತೆ ಮೂಲಾ ನಕ್ಷತ್ರದ ಬಗ್ಗೆ. ಇಂತಹ ಒಂದು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜನನವಾಗಿರ್ತಕ್ಕಂಥ ಫಲಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ ಯಾರು ಕೂಡ ಮೂಲಾ ನಕ್ಷತ್ರ ಭಯಬೀಳಲಿಕ್ಕೆ ಹೋಗಬೇಡಿ. ಕೆಲವೊಂದಿಷ್ಟು ಚರಣಗಳ ಆಧಾರದ ಮೇಲೆ ಆ ಒಂದು ಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಹಾಗಾಗಿ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಗುಣಸ್ವಭಾವ ನೋಡೋದಾದ್ರೆ ಏನಾಗ್ತಾರೆ ಕೇಳಿದ್ರೆ ಅತ್ಯಂತ ಸೌಭಾಗ್ಯವಂತರು ಇವರು, ಮತ್ತೆ ದೀರ್ಘಾಯುಷಿಗಳು, ಮತ್ತೇನು ಕೇಳಿದ್ರೆ ವಂಶಾಭಿವೃದ್ಧಿ ಮಾಡ್ತಕ್ಕಂಥವ್ರು ಆಗ್ತಾರೆ ಅಂತ ಬರುತ್ತೆ. ದೀರ್ಘಾಯುಷಿಗಳು, ವಂಶಾಭಿವೃದ್ಧಿಯನ್ನು ಮಾಡ್ತಕ್ಕಂಥವ್ರು, ಸೌಭಾಗ್ಯವಂತರು, ಎಲ್ಲ ರೀತಿಯಾದಂಥ ಸೌಭಾಗ್ಯವನ್ನು ಪಡ್ಕೊಳ್ತಕ್ಕಂಥವ್ರು ಆಗ್ತಾರೆ ಅಂತ ಬರುತ್ತೆ. ಆದರೆ ಇದರ ಒಂದು ವಿಪರ್ಯಾಸಗಳು ಯಾವ ರೀತಿಯಾಗಿದೆ ನೋಡಿ. ಈ ಒಂದು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಏನಿರ್ತಾನೆ, ಅದರಲ್ಲೂ ಗಂಡು ಮಗು ಆಗಿರ್ತಕ್ಕಂಥವನು, ಅದು ಗಂಡು ಮಗು ಜನನ ಆದರೆ ಅದು ಯಾವ ರೀತಿಯಲ್ಲಿ ಅಂತ ನೋಡಿದಾಗ ಜ್ಯೇಷ್ಠ ನಕ್ಷತ್ರ ಅದರ ಒಂದು ಅಂತ್ಯದ ಒಂದು ಗಳಿಗೆ ಹಾಗೂ ಮೂಲಾ ನಕ್ಷತ್ರ ಆದಿ ಒಂದು ಗಳಿಗೆಯಲ್ಲಿ ಈ ಒಂದು ವ್ಯಕ್ತಿ ಏನಾದರೂ ಹುಟ್ಟಿದ್ರೆ, ಅದರಲ್ಲೂ ಗಂಡು ಮಗ ಏನಾರ ಜನನ ಆದರೆ ಇದಕ್ಕೆ ಅಭುಕ್ತ ಮೂಲ ದೋಷ ಅಂತ ಹೇಳಿ ಕರೀತಾರೆ. ಅಭುಕ್ತ ಮೂಲದೋಷ ನಕ್ಷತ್ರ ಅಂತ ಹೇಳಿ ಕರೀತಾರೆ. ಇಂತಹ ಒಂದು ವ್ಯಕ್ತಿಗೆ ಆ ಮೂಲಾ ನಕ್ಷತ್ರದ ದೋಷ ಅಂತಕ್ಕಂಥದ್ದು ಪ್ರಾಪ್ತವಾಗ್ತಕ್ಕಂಥದ್ದು.
ಈ ಒಂದು ಅಭುಕ್ತ ಮೂಲದೋಷ ಅಂತ ಏನ್ ಅನ್ಸ್ಕೊಳ್ಳುತ್ತೆ, ಈ ಪ್ರಕಾರದಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿ ಏನು ಕೇಳಿದ್ರೆ ವಂಶವನ್ನ ನಷ್ಟ ಮಾಡ್ತಕ್ಕಂಥವನು. ಅಂದ್ರೆ ಇಡೀ ಒಂದು ಅವರ ಇಡೀ ಒಂದು ವಂಶವನ್ನೇ, ವಂಶ ಪಾರಂಪರ್ಯವನ್ನು ನಷ್ಟ ಮಾಡ್ತಕ್ಕಂಥವನಾಗ್ತಾನೆ, ಇಡೀ ಒಂದು ವಂಶಕ್ಕೆ ಕಳಂಕನಾಗ್ತಾನೆ ಅಂತಕ್ಕಂಥ ಮಾತು ಶಾಸ್ತ್ರದಲ್ಲಿ ಉಲ್ಲೇಖ ಇರತಕ್ಕಂಥದ್ದು. ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಈ ಒಂದು ಮೂಲಾ ನಕ್ಷತ್ರ ಏನು ಕೇಳಿದ್ರೆ ಜ್ಯೇಷ್ಠ ನಕ್ಷತ್ರ ಪ್ರಥಮ ಅಂತ್ಯಗಳಿಗೆಯಲ್ಲಿ ಹಾಗೂ ಮೂಲಾ ನಕ್ಷತ್ರದ ಆದಿ ಒಂದು ಗಳಿಗೆಯಲ್ಲಿ ಹುಟ್ಟಿರ್ತಕ್ಕಂಥ ಅದರಲ್ಲೂ ಗಂಡು ಮಗು ಏನೋ ಜನನವಾದರೆ ಆ ಒಂದು ವ್ಯಕ್ತಿಯಿಂದ ಶುಭ ಫಲಗಳನ್ನೇ ನಾವು ಎಕ್ಸ್ಪೆಕ್ಟೇಷನ್ ಮಾಡಬೇಕು ಅಥವಾ ಅನುಭವಿಸ್ಬೇಕು ಅಂತಕ್ಕಂಥ ತಂದೆ ಏನಿರ್ತಾನೆ ಅವನ್ ಏನ್ ಮಾಡ್ಬೇಕು ಹೇಳಿದ್ರೆ ಸುಮಾರು 8 ವರ್ಷಗಳ ಕಾಲ ಮಗುವಿನ ಮುಖ ನೋಡಬಾರದು ಅಂತ ಹೇಳ್ತಾರೆ. ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಶಾಸ್ತ್ರದ ಉಲ್ಲೇಖ ಇರತಕ್ಕಂಥದ್ದು. ಆ ಮಗುವಿನಿಂದ ತಮಗೆ ವಂಶ ನಷ್ಟವಾಗಬಾರದು, ತೊಂದರೆ ಆಗಬಾರದು, ವಂಶಕ್ಕೆ ಯಾವ ರೀತಿ ಕುಂಠಿತ ಆಗಬಾರದು ಅಂತನ್ನೋದೇ ಆದರೆ ಆ ವ್ಯಕ್ತಿ ಸ್ವಲ್ಪ ಕಠಿಣ ಮನಸ್ಸನ್ನು ಮಾಡ್ಕೊಳ್ಬೇಕಾಗತ್ತೆ. ಹೆತ್ತ ತಂದೆ, ಜನನ ನೀಡಿರ್ತಕ್ಕಂಥ ಪಿತೃ ಏನಿರ್ತಾನೆ, ತಂದೆ ಏನಿರ್ತಾನೆ, ಸ್ವಲ್ಪ ಕಠಿಣ ಮನಸ್ಸನ್ನು ಮಾಡಿಕೊಂಡು ಒಂದು 8 ವರ್ಷಗಳ ಕಾಲ ಒಂದು ಮಗುವಿನ ಮುಖವನ್ನು ನೋಡಬಾರದು ಅಂತ ಹೇಳ್ತಾರೆ. ನಂತರದಲ್ಲಿ ಸ್ವಲ್ಪ ಶಾಂತಿಯನ್ನ, ಮೂಲಾ ನಕ್ಷತ್ರ ಶಾಂತಿಯನ್ನ ಮಾಡಿಸ್ಕೊಂಡು ಗೋದಾನವನ್ನ, ಗೋಸೇವೆಯನ್ನ, ಗೋಮುಖ ಪ್ರಸವ ಶಾಂತಿ ಹೇಳಿ ಕರೀತಾರೆ, ಅದನ್ನು ಮಾಡಿಸ್ಕೊಂಡು ಬೇಕಾದ್ರೆ ಏನ್ ಮಾಡ್ತಕ್ಕಂಥದ್ದು, ಆ ಮಗುವಿನ ಸಾಕ್ತಕ್ಕಂಥದ್ದು ಅಥವಾ ತನ್ನ ವಂಶದಲ್ಲಿ ಅದನ್ನು ಬೆಳೆಸ್ತಕ್ಕಂಥ ವಿಚಾರವನ್ನ ಮಾಡಬಹುದು ಅಂತಕ್ಕಂಥದ್ದು ಬರುತ್ತೆ. ಇದಿಷ್ಟು ಮೂಲಾ ನಕ್ಷತ್ರದ ಒಂದು ಜನನ ಫಲ ಆಯ್ತು. ಇನ್ನು ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಮೂಲಾ ನಕ್ಷತ್ರ ಒಂದನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವವನ್ನು ನಾವು ನೋಡ್ತಾ ಹೋದ್ರೆ ಈ ವ್ಯಕ್ತಿ ಏನ್ ಮಾಡ್ತಾನೆ ಕೇಳಿದ್ರೆ ಅತ್ಯಂತ ವಿದ್ಯಾವಂತರಾಗ್ತಾರೆ. ನೋಡಿ, ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಗೌರವ ಪಡ್ಬೇಕು ಮನುಷ್ಯನಿಗೆ ಒಂದು ಹಣ ಇರಬೇಕು, ಇಲ್ಲ ವಿದ್ಯೆ ಇರಬೇಕು. ಅಂತಹ ವಿದ್ಯೆಯನ್ನು ಹೊಂದತಕ್ಕಂಥವ್ರು ವಿದ್ಯಾವಂತರಾಗ್ತಾರೆ. ಗುರುವಿನ ಅನುಗ್ರಹ ತುಂಬಾ ಇರುತ್ತೆ ವ್ಯಕ್ತಿಗಳಿಗೆ. ಜೊತೆಗೆ ಏನ್ ಮಾಡ್ತಾರೆ ಕೇಳಿದ್ರೆ ತುಂಬಾ ಧರ್ಮಶೀಲರಾಗಿರ್ತಾರೆ. ದೈಹಿಕವಾಗಿ ತಮ್ಮನ್ನು ತಾವು ಏನು ಕೇಳಿದ್ರೆ ಒಳ್ಳೆ ರೀತಿಯಂತಹ ನಯ ವಿನಯ ನಾಜೂಕತೆಯಿಂದ ದೇಹವನ್ನ ಮನಸ್ಸನ್ನು ಅಳವಡಿಸ್ಕೊಂಡಿರ್ತಾರೆ. ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಸಮಾಧಾನ ಗುಣ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ದೈಹಿಕವಾಗಿ ಬಲವಂತರು ಕೂಡ ಆಗಿರ್ತಾರೆ. ನೋಡಿ, ವಿದ್ಯೆಯಲ್ಲೂ ಕೂಡ ಬಲವಂತರು, ದೈಹಿಕವಾಗಿ ಕೂಡ ಬಲವಂತರು. ಮೂಲಾಶ ಒಂದೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಜೊತೆಗೆ ಬಂಧು ಬಾಂಧವರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಬಂಧುಗಳನ್ನ ಬಾಂಧವರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಅವರನ್ನು ಕೂಡ ಪ್ರೀತಿ ಮಾಡ್ತಕ್ಕಂಥವ್ರು, ಕಷ್ಟ ಕಾಲದಲ್ಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ ಮೂಲಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕ, ಅದರಲ್ಲೂ 1 ಮತ್ತು 2ನೇ ಗಳಿಗೆಗಳನ್ನು ಬಿಟ್ಟು ಅಂತ ಹೇಳ್ತಾರೆ. ಒಂದು ಗಳಿಗೆ ಅಥವಾ 2 ಗಳಿಗೆಗಳನ್ನು ಬಿಟ್ಟು ಹುಟ್ಟಿರ್ತಕ್ಕಂಥ ಮಕ್ಕಳು ಏನಾಗ್ತಾರೆ ಕೇಳಿದ್ರೆ ಈ ರೀತಿ ಸ್ವಭಾವ ಹೊಂದಿರತಕ್ಕಂಥವ್ರು. ಇನ್ನು ಮೂಲಾ ನಕ್ಷತ್ರ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ, ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಇವರು ಬಹುಜನ ಪ್ರಿಯರು. ಇವರು ಎಲ್ಲರನ್ನು ಕೂಡ ಇಷ್ಟಪಡ್ತಕ್ಕಂಥವ್ರು. ಜೊತೆಗೆ ಎಲ್ಲರೂ ಕೂಡ ಇವ್ರನ್ನ ಇಷ್ಟಪಡ್ತಾರೆ. ಯಾರೇ ಕೂಡ ಹೋದ್ರು ಕೂಡ ಈ ವ್ಯಕ್ತಿಯನ್ನ ಪ್ರೀತಿ ಮಾಡ್ತಕ್ಕಂಥದ್ದು, ಅಂದ್ರೆ ಯಾರು ಕೂಡ ಅಸೂಯೆ ಮಾಡ್ತಕ್ಕಂಥದ್ದು, ದ್ವೇಷ ಮಾಡ್ತಕ್ಕಂಥದ್ದು, ಅವನು ಸರಿ ಇಲ್ಲ ಅಂತಕ್ಕಂಥದ್ದು ಇದೆಲ್ಲ ಏನಿರೋದಿಲ್ಲ. ಬಹುಜನ ಪ್ರಿಯರು, ಎಲ್ಲರೂ ಕೂಡ ಪ್ರಿಯವಾಗಿರ್ತಾರೆ. ತಾವು ಕೂಡ ಪ್ರೀತಿಯನ್ನು ಮಾಡ್ತಾರೆ, ಜನರು ಕೂಡ ಇವರನ್ನು ಪ್ರೀತಿ ಮಾಡ್ತಾರೆ. ಎಲ್ಲರ ಪ್ರೀತಿಗೆ ಪಾತ್ರ ಆಗಿರ್ತಕ್ಕಂಥವ್ರು ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಅಂತಃಕರಣ ಶುದ್ಧಿ ಇರ್ತಕ್ಕಂಥವ್ರು ಅಂತ ಹೇಳ್ತಾರೆ. ಅಂತಃಕರಣ, ನಮ್ಮ ಮನಸ್ಸಿನ ಒಂದು ಭಾವನೆ, ಆತ್ಮದ ಅಂತಃಕರಣ ಅಂತ ಇರುತ್ತೆ, ಅದರಿಂದ ಶುದ್ಧಿಯನ್ನು ಹೊಂದಿರತಕ್ಕಂಥವ್ರು. ಏನೇ ಒಂದು ವಿಚಾರ ಆಗಿರಲಿ, ಅಥವಾ ಒಂದು ವಸ್ತು ಆಗಿರಲಿ, ಅಥವಾ ಒಂದು ವ್ಯವಹಾರ ಆಗಿರಲಿ, ಅಥವಾ ಏನೇ ಒಂದು ಸಮಸ್ಯೆಗಳಿರಲಿ, ಅದನ್ನ ಅಂತಃಕರಣದಿಂದ ಏನ್ ಮಾಡ್ತಕ್ಕಂಥದ್ದು ವ್ಯಕ್ತಪಡಿಸ್ತಕ್ಕಂಥವ್ರು. ಬರೀ ಏನು ಕೇಳಿದ್ರೆ ಬುದ್ಧಿ ವಿವೇಚನೆಯನ್ನು ಹೊರತುಪಡಿಸಿ ಮನಸ್ಸಿನಿಂದ ಏನ್ ಮಾಡ್ತಕ್ಕಂಥದ್ದು ಆ ಒಂದು ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಕ್ಕಂಥ ಸ್ವಭಾವ ಈ ವ್ಯಕ್ತಿಗಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಯಾವಾಗಲೂ ಕೂಡ ಒಳ್ಳೆಯ ಕೆಲಸದಲ್ಲಿ ನಿರತರಾಗಿರ್ತಾರೆ ಇವರು. ಎರಡನೇ ಸಲ ಹುಟ್ಟಿರ್ತಕ್ಕಂಥದ್ದು ಯಾವಾಗಲೂ ಒಳ್ಳೆಯ ಕೆಲಸ, ಉತ್ತಮವಾಗಿರ್ತಕ್ಕಂಥ ಕೆಲಸಗಳಲ್ಲೇ ನಿರತವಾಗತಕ್ಕಂಥ ಮನಸ್ಥಿತಿ ಇವರಿಗಿರುತ್ತೆ. ಜೊತೆಗೆ ಮೃಷ್ಟಾನ್ನ ಭೋಜನವನ್ನ ಅನುಭವಿಸ್ತಕ್ಕಂಥವ್ರು, ಮೃಷ್ಟಾನ್ನ ಭೋಜನವನ್ನು ಯಾವಾಗಲೂ ಮಾಡ್ತಕ್ಕಂಥ ಯೋಗ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಹಾಗೂ ವಸ್ತು ವಾಹನಾದಿಗಳನ್ನು ಉಳ್ತಕ್ಕಂಥವ್ರು, ಒಡವೆ, ವಸ್ತ್ರ, ಆಭರಣ, ವಿಶೇಷವಾಗಿರ್ತಕ್ಕಂಥ ವಾಹನಗಳು, ಕಾರು, ಬೈಕು, ಮತ್ತೊಂದು ಮಗದೊಂದು, ಅವರವರ ಶಕ್ತ್ಯಾನುಸಾರವೇ ಹೊಂದತಕ್ಕಂಥ ಶಕ್ತಿ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ಭೋಗದ ವಿಚಾರದಲ್ಲಿ ಏನ್ ಮಾಡಿದ್ರು ಕೇಳಿದ್ರೆ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಭೋಗ, ಏನೇ ಒಂದು ವಸ್ತು, ವ್ಯಕ್ತಿ ಹಾಗೂ ವಿಚಾರ, ಅಥವಾ ಏನು ಕೇಳಿದ್ರೆ ಊಟ, ಏನೇ ಇರ್ಬೋದು, ಈ ಒಂದು ಭೋಗದ ವಿಚಾರದಲ್ಲಿ ಹೆಚ್ಚು ಆಸಕ್ತಿಯನ್ನು ಉಳ್ತಕ್ಕಂಥವ್ರು ವ್ಯಕ್ತಿಗಳಾಗಿರ್ತಾರೆ. ಇದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ. ಇನ್ನು ಮೂಲಾ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸ್ವಭಾವವನ್ನು ನೋಡೋದಾದ್ರೆ ಇವರು ಅತ್ಯಂತ ವಿದ್ಯಾವಂತರಾಗಿರ್ತಾರೆ. ಇವರು ಕೂಡ ಅತ್ಯಂತ ವಿದ್ಯಾವಂತರಾಗಿರ್ತಕ್ಕಂಥ ಮತ್ತು ರಾಜರ ಮನ್ನಣೆಗೆ ಪಾತ್ರ ಆಗ್ತಕ್ಕಂಥವ್ರು. ವಿಶೇಷವಾಗಿ ರಾಜಕೀಯ ವ್ಯಕ್ತಿಗಳು, ಇವತ್ತಿನ ಕಾಲದಲ್ಲಿ ರಾಜಕೀಯ ವ್ಯಕ್ತಿಗಳಲ್ವಾ, ಈ ಒಂದು ರಾಜಕೀಯ ವಿಚಾರವಾಗಿ ಏನು ಕೇಳಿದ್ರೆ ಅತ್ಯಂತವಾಗಿ ಬೆಳಿತಕ್ಕಂಥವರಾಗಿರ್ತಾರೆ ಕೆಲವು ಜನ. ಮತ್ತೆ ಅಂತಹ ಒಂದು ರಾಜನ ಸ್ಥಾನವನ್ನ ಮಂತ್ರಿ ಹುದ್ದೆ ಅಂತ ಹೇಳ್ತಾರೆ. ವಿಶೇಷವಾಗಿರತಕ್ಕಂಥ ಹುದ್ದೆಗಳೇನಿದೆ ನಮ್ಮ ಇದರಲ್ಲಿ, ಆ ಎಲ್ಲ ರೀತಿ ಸರ್ಕಾರಿ ಹುದ್ದೆಗಳನ್ನ ಹೊಂದ್ಕೊಂಡು ಒಂದು ರಾಜನ ಒಂದು ಗತ್ತಿನಲ್ಲಿ ಬದುಕ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ವಾಕ್ಚಾತುರ್ಯ ಕೂಡ ಇರುತ್ತೆ. ಹೇಗೆ ವಿದ್ಯಾವಂತರಾಗಿರ್ತಾರೋ ಹಾಗೆ ವಾಕ್ಚಾತುರ್ಯ ಕೂಡ, ಮಾತನಾಡ್ತಕ್ಕಂಥ ಕಲೆ ವಿಶೇಷವಾಗಿ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಯಾರನ್ನೇ ಆದರೂ ಕೂಡ ಮಾತಿನಲ್ಲಿ ಮರಳು ಮಾಡ್ತಕ್ಕಂತಹ ವಾಕ್ಚಾತುರ್ಯ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಜೊತೆಗೆ ಆ ವಾಕ್ಚಾತುರ್ಯ ಮುಖೇನವಾಗಿ ಎದುರಾಳಿಯನ್ನು ಏನ್ ಮಾಡ್ತಕ್ಕಂಥದ್ದು, ಸುಮ್ಮನಿರಿಸ್ತಕ್ಕಂಥ, ಸ್ತಬ್ಧ ಮಾಡ್ತಕ್ಕಂತಹ ಶಕ್ತಿ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಅತ್ಯಂತ ನೀತಿಶಾಲಿಗಳು ಕೂಡ ಆಗಿರ್ತಾರೆ, ನೀತಿವಂತರಾಗಿರ್ತಾರೆ. ಯಾವುದೇ ರೀತಿಯ ಅನೀತಿ ಕೆಲಸಗಳನ್ನು ಮಾಡೋದಿಲ್ಲ. ನೀತಿವಂತರಾಗಿ ನೀತಿ ಮಾರ್ಗದಲ್ಲಿ ಒಳ್ಳೆ ಮಾರ್ಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಇದರಲ್ಲೂ ಇನ್ನೂ ವಿಶೇಷ ಅಂತ ಹೇಳಿದ್ರೆ ಹೆಚ್ಚು ಶ್ರೀಮಂತರು ಕೂಡ ಆಗಿರ್ತಾರೆ. ಧನಧಾನ್ಯ ವಿದ್ಯೆ ಮತ್ತು ಬಂದ ಮೇಲೆ ಒಳ್ಳೆ ಪ್ರಭಾವ ಇದ್ದ ಮೇಲೆ ಮತ್ತು ರಾಜನ ಸ್ಥಾನ ಸಿಕ್ಕ ಮೇಲೆ ಶ್ರೀಮಂತರಾಗ್ತಕ್ಕಂಥದ್ದು ಸಹಜ. ಆದರೆ ಇನ್ನೊಂದು ವಿಶೇಷ ಮಾತೇನಪ್ಪ ಅಂದ್ರೆ ಈ ಮೂಲಾ ನಕ್ಷತ್ರ ಮೂರನೇ ಜನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಜ್ಯೋತಿಷ್ಯವನ್ನು ಅರಿತವರಾಗಿರ್ತಾರೆ ಅಂತ ನೋಡಿ, ಇದು ವಿಶೇಷ. ಇದು ಮೂಲಾ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಜ್ಯೋತಿಷ್ಯವನ್ನು ಅರಿತವರಾಗಿರ್ತಾರೆ. ಜ್ಯೋತಿರ್ವಿಜ್ಞಾನದಲ್ಲಿ ಅತ್ಯಂತ ಆಸಕ್ತಿ ಹಾಗೂ ನಂಬಿಕೆ ಹಾಗೂ ಜನರಿಗೆ ಅದನ್ನ ಏನು ಕೇಳಿದ್ರೆ ತಿಳಿಸ್ತಕ್ಕಂಥ ಶಕ್ತಿ ಏನಾಗಿರುತ್ತೆ ವಿದ್ಯೆ ಇವರಲ್ಲಿ ಇರ್ತಕ್ಕಂಥ ಜ್ಯೋತಿಷ್ಯವನ್ನು ಅರಿತವರ್ತಕ್ಕಂಥ ಆಗಿರ್ತಾರೆ. ಇನ್ನು ಈ ಮೂಲಾ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ ಅತ್ಯಂತ ಧನಾಢ್ಯರಾಗಿರ್ತಾರೆ. ನಾ ಹೇಳಿದಾಗ ಧನ ಸಂಪತ್ತು ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ ವ್ಯಕ್ತಿಗಳಲ್ಲಿ. ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥವ್ರು, ಪರೋಪಕಾರ ಮಾಡ್ತಕ್ಕಂಥವ್ರು, ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥ ಗುಣ ಸ್ವಭಾವ. ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕಂಡಾಗ ಕನಿಕರ ತೋರಿಸ್ತಕ್ಕಂಥದ್ದು, ಆ ಕಷ್ಟ ಅಂತ ಯಾರೋ ಕೇಳ್ಕೊಂಡು ಬಂದ್ರೆ ಉಪಕಾರವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ತಾವೇ ಸ್ವತಃ ಯಾರು ಕಷ್ಟದ ವ್ಯಕ್ತಿಗಳನ್ನ ನೋಡಿದ್ರೆ ಅವ್ರಿಗೆ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಪರೋಪಕಾರ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಈ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಸತ್ಯವನ್ನ ಆಡ್ತಕ್ಕಂಥ ಒಂದು ಮನಸ್ಥಿತಿ, ಶಾಂತ ಸ್ವಭಾವ ಅಂತಕ್ಕಂಥದ್ದು. ಮತ್ತೆ ರಾಜಸೇವಾ ತತ್ಪರ ಇರ್ತಕ್ಕಂಥವ್ರು ಅಂದ್ರೆ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನ ಹೊಂದಿರತಕ್ಕಂಥ ವ್ಯಕ್ತಿಯ ಸೇವೆಯನ್ನು ಮಾಡ್ತಕ್ಕಂಥವ್ರು, ಸದಾಕಾಲವಾಗಿ ಆ ಒಂದು ಸೇವೆ ನಿರತರಾಗಿರ್ತಕ್ಕಂಥವ್ರು, ದೊಡ್ಡ ಮಟ್ಟದಿರ್ತಕ್ಕಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಕೈಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಏನು ಕೇಳಿದ್ರೆ ಮನಸ್ಥಿತಿ ಹಾಗೂ ಒಂದು ಯೋಗ ಈ ವ್ಯಕ್ತಿಗಳಿಗೆ ಹೆಚ್ಚಾಗಿ ಇರ್ತಕ್ಕಂಥದ್ದು. ಜೊತೆಗೆ ಒಳ್ಳೆ ಗುಣಶಾಲಿ ಕೂಡ ಆಗಿರ್ತಾರೆ. ಗುಣದಲ್ಲೂ ಕೂಡ ಇವರನ್ನು ಯಾರು ಕೂಡ ಮಾತಾಡ್ಸ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಂತಿಂಥ ಸಮಸ್ಯೆಗಳು, ಕಲ್ಯಾಣದ ವಿಚಾರವಾಗಿ ಪ್ರಥಮ ಬಾರಿ ನಾನು ಹೇಳಿದ ಹಾಗೆ ಪುತ್ರ ಸಂತಾನ ಆದ್ರೆ ಯಾವ ರೀತಿ ಸಮಸ್ಯೆ ಆಗತ್ತೆ ಅಂತ ಹೇಳಿದ್ನಲ್ಲ, ಆ ವಿಚಾರ ನೋಡೋದಾದ್ರೆ ಬಾಕಿ ಎಲ್ಲವನ್ನು ಹೊರತುಪಡಿಸಿದ್ರೆ ಅತ್ಯಂತ ಉತ್ತಮ ಗುಣದವರು ಇವರಾಗಿರ್ತಾರೆ. ಆದ್ರೆ ಇವತ್ತಿನ ಒಂದು ಕಾಲದಲ್ಲಿ ಮೂಲ ಹುಟ್ಟಿರ್ತಕ್ಕಂಥ ಹೆಣ್ಣನ್ನು ಮನೆಗೆ ತಂದ್ರೆ ಅಲಕ್ಷ್ಮಿ ದೋಷ ಉಂಟಾಗತ್ತೆ, ತೊಂದರೆ ಆಗತ್ತೆ, ಅತ್ತೆ ಸತ್ತೋಗ್ತಾರೆ, ಮಾವ ಸತ್ತಾಗ್ತಾರೆ, ತನ್ನ ಕಾಲ್ಗುಣದಿಂದ ಗಂಡನ ಕೆಲಸ ಇತ್ತು, ಅದು ಗಂಡ ತಿರೋದ, ಮಕ್ಕಳು ತಿರೋದ್ರು, ಮಕ್ಕಳಾಗ್ತಿಲ್ಲ, ವಂಶಾಭಿವೃದ್ಧಿ ಆಗ್ತಿಲ್ಲ, ಏನೇನೋ ಅಪವಾದಗಳು ಬರುತ್ತೆ. ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಗಳಿಗೆ ಫಲದ ಆಧಾರದ ಮೇಲೆ ತೊಂದರೆ ಆಗುತ್ತೆ ಹೊರತು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಂದ ಯಾರು ಕೂಡ ತೊಂದರೆ ಆಗೋದಿಲ್ಲ. ಆದ್ರೂ ಸಹಿತ ಆ ವಿಚಾರವಾಗಿ ಆ ಒಂದು ಜ್ಯೇಷ್ಠ ನಕ್ಷತ್ರದ ಆದಿಗಳಿಗೆ ಅಂತ ಹೇಳಿದೆ, ಮತ್ತೇನು ಕೇಳಿದ್ರೆ ಜ್ಯೇಷ್ಠ ನಕ್ಷತ್ರದ ಅಂತ್ಯಗಳಿಗೆ ಅಂತ ಹೇಳಿದೆ, ಮೂಲಾ ನಕ್ಷತ್ರದ ಒಂದು ಆದಿಗಳಿಗೆ ಅಂತ ಹೇಳಿದೆ, ಆ ವಿಚಾರವಾಗಿ ಕೆಲವೊಂದಿಷ್ಟು ಸಮಸ್ಯೆಗಳು ಬರುತ್ತೆ ಬಿಟ್ರೆ ಬಾಕಿ ಯಾವುದು ಕೂಡ ತೊಂದರೆಗಳು ಆಗೋದಿಲ್ಲ ಅಂತಕ್ಕಂಥದ್ದು. ಈ ವ್ಯಕ್ತಿಗಳು ಉತ್ತಮವಾಗಿರತಕ್ಕಂಥ ಸ್ಥಾನವನ್ನು ಹೊಂದೋದ್ರಲ್ಲಿ ಯಾವುದೇ ರೀತಿಯಂತಹ ಸಂಶಯ ಇಲ್ಲ ಅಂತಕ್ಕಂಥದ್ದು. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಇದಾಗಿದೆ. ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತ ಕಾಲಾವಧಿಯಲ್ಲಿ ಬರಬಹುದಂತಹ ಸಂಕಟಗಳು ಅಥವಾ ಸಂಕಷ್ಟಗಳು ಅಥವಾ ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ 2ರಿಂದ 3 ವರ್ಷಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿರ್ತಾರೆ, ಶೀತ, ಜ್ವರ ಬರ್ತಕ್ಕಂಥದ್ದು, ಇದರಿಂದ ಪೀಡೆ ಉಂಟಾಗುತ್ತೆ. ಹಾಗೆ ಏನು ವಾತಾದಿ ದೋಷಗಳು, ವಾಯುಕಾರಕ ಸಮಸ್ಯೆಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು. ಬಾಲಗ್ರಹ ಪೀಡೆ ಕೂಡ ಈ ವ್ಯಕ್ತಿಗಳಿಗೆ 2-3 ವರ್ಷದಲ್ಲಿ ಬಾಲಗ್ರಹ ಪೀಡೆ ಉಂಟಾಗ್ತಕ್ಕಂಥದ್ದು. ಹಾಗೆ ಒಂದು 12 ವರ್ಷ ಆದ್ಮೇಲೆ ಜಲಗಂಡಾಂತರ ಬರ್ತಕ್ಕಂಥ, ನೀರಿನಿಂದ ಸಮಸ್ಯೆ ನೀರಿನಿಂದ ಅಪಾಯ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೆ ಏನು ಕೇಳಿದ್ರೆ ಪಶುಗಳಿಂದನೂ ಕೂಡ ತೊಂದರೆ ಆಗ್ತಕ್ಕಂಥದ್ದು, ಪ್ರಾಣಿ ಪಕ್ಷಿಗಳಿಂದ, ಪ್ರಾಣಿಗಳಿಂದನೂ ಕೂಡ ಕ್ರೂರವಾಗಿರ್ತಕ್ಕಂಥ ಪ್ರಾಣಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನು 16 ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಸ್ವಲ್ಪ ಕಳ್ಳರಿಂದ ಹಾಗೂ ಹಾವುಗಳಿಂದ, ವಿಶೇಷವಾಗಿ ನೋಡಿ ಕಳ್ಳರು ಹಾಗೂ ಹಾವುಗಳಿಂದ ತೊಂದರೆ ಆಗ್ತಕ್ಕಂಥದ್ದು. ವಿಶೇಷ ಜಂತುಗಳಲ್ಲಿ ಅದರಲ್ಲಿ ಹಾವುಗಳು, ಇವುಗಳಿಂದ ತೊಂದರೆ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ವ್ಯಕ್ತಿಗಳಿಗೆ ಮಾತ್ರ. ಒಂದು 20 ವರ್ಷ ಆದ ಮೇಲೆ ಏನು ಕೇಳಿದ್ರೆ ವಿಪರೀತವಾಗಿರ್ತಕ್ಕಂಥ ಶೀತ ಏನಾಗುತ್ತೆ ಕೇಳಿದ್ರೆ ಶರೀರವನ್ನ ಆವರಿಸ್ಕೊಂಡು ನಿಮೋನಿಯಾ ಅಂತಕ್ಕಂಥ ಕಾಯಿಲೆ ಬರ್ತಕ್ಕಂಥದ್ದು, ಅದರಿಂದ ತುಂಬಾ ತೊಂದರೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು 24 ವರ್ಷ ಆದ್ಮೇಲೆ ಕ್ರೂರ ಮೃಗಗಳಿಂದ ತೊಂದರೆ ಆಗ್ತಕ್ಕಂಥ ಭಯ ಅಂತಕ್ಕಂಥದ್ದು. ಒಂದು 46 ವರ್ಷ ಆದ್ಮೇಲೆ ಏನಾಗ್ತದೆ, ಶತ್ರುಗಳ ಭಯ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 46 ವರ್ಷ ಆದ್ಮೇಲೆ ಶತ್ರುಗಳ ಭಯದಿಂದ ಭೀತಿ ಭಯ ಉಂಟಾಗ್ತಕ್ಕಂಥದ್ದು, ವೈರಿಕಾಟ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. 48 ವರ್ಷ ಆದ್ಮೇಲೆ ಈ ಒಂದು ಸನ್ನಿವಾತಾದಿ ವಿಷಮ ಜ್ವರ ಬರ್ತಕ್ಕಂಥದ್ದು, ಅದರಿಂದ ತುಂಬಾ ಸಮಸ್ಯೆಗಳಾಗ್ತಕ್ಕಂಥದ್ದು, ಅಪಮೃತ್ಯು ಕಂಠಗಳು ಕೂಡ ಬರ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ಒಂದು 70 ವರ್ಷ ಆದ್ಮೇಲೂ ಕೂಡ ಏನಾಗುತ್ತೆ ಕೇಳಿದ್ರೆ ಈ ದುಷ್ಟ ಜನರಿಂದ ಅಥವಾ ದುಷ್ಟ ಒಂದು ಕಾಯಿಲೆಯಿಂದ ಏನಾಗ್ತದೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇದಿಷ್ಟು ನೀವು ಕಳೆದ್ರು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು 84 ವರ್ಷಗಳ ಕಾಲ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಪರಮಾಯುಷ್ಯ ಅಂತಕ್ಕಂಥದ್ದು ಇರುತ್ತೆ ಅಂತಕ್ಕಂಥದ್ದು. ಇದಿಷ್ಟು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದಿಷ್ಟು ಗುಣಗಳು, ಫಲಗಳು ಹಾಗೂ ಬರುವಂಥ ವ್ಯಾಧಿಗಳಾಗಿದೆ. ಇನ್ನು ಮುಂದುವರ್ತಕ್ಕಂಥ ನಕ್ಷತ್ರ ಬಂತು ಪೂರ್ವಾಷಾಢ ನಕ್ಷತ್ರ. ಈ ಒಂದು ನಕ್ಷತ್ರ ಹುಟ್ಟತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಕಂಠಗಳು ಯಾವುದು ಅಂತಕ್ಕಂಥ ಸಂಗತಿಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾವು ಸಂಪೂರ್ಣ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಬಂತು, ಲೋಕಾ ಸಮಸ್ತ ಸುಖಿನ ಬಂತು, ಸಮಸ್ತ ಸನ್ಮಂಗಳಾದಿ ಬಂತು. ಒಳ್ಳೇದಾಗ್ಲಿ.